ಶಿರಾ ತಾಲೂಕಿನ ಬಹುತೇಕ ಹಳ್ಳಿಗಳಿಗಿಲ್ಲ ಮೂಲಭೂತ ಸೌಕರ್ಯ.
ಊರಿಗೆ ಒಂದು ಗ್ರಾಮ ಠಾಣ ಅಂತ ಒಂದು ಸೈಟ್ ಇಲ್ಲ ಸ್ವಂತ. ಈ ಜಮೀನ್ದಾರರು ನಾಳೆ ಕಿತ್ಕೊಂಡು ಹೋಗ್ಬೇಕು ಅಂದರೆ ಕಿತ್ಕೊಂಡೇ ಹೋಗ್ಬೇಕು ನಾವು.
ಎಂಎಲ್ಎ ಟಿಬಿ ಜಯಚಂದ್ರ ಅವರಿಗೆ ಜನರ ಮೇಲೆ ಕಾಳಜಿ ಇಲ್ವಾ? ಶಿರಾ ನಗರ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದ್ತಾ ಇದ್ರೂ ಕೂಡ ಆ ತಾಲೂಕಿನ ಹಳ್ಳಿಗಳು ಶೋಚನೀಯ ಸ್ಥಿತಿಯಲ್ಲಿವೆ. ಶಿರಾ ತಾಲೂಕಿನ ಹಳ್ಳಿ ಹಳ್ಳಿಯಲ್ಲಿನ ಜನರಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಗ್ರಾಮಗಳ ಸಮಸ್ಯೆಗಳು ಪ್ರಜಾಶಕ್ತಿ ಟಿವಿಯ ನಮ್ಮ ನಡೆ ನಿಮ್ಮೂರ ಕಡೆ ಅಭಿಯಾನದಲ್ಲಿ ಬಯಲಾಗ್ತಾ ಇದೆ. ಹೌದು, ಈ ವಾರ praja shakthi TV ಶಿರಾ ತಾಲೂಕಿನಲ್ಲಿ ಸಂಚಾರ ಮಾಡಿದ್ದು ಗ್ರಾಮಗಳ ಸಮಸ್ಯೆಗಳ ಮೇಲೆ ಪ್ರಜಾಶಕ್ತಿ ಬೆಳಕು ಚೆಲ್ಲಿದೆ. ಶಿರಾ ತಾಲೂಕಿನ ಸಿಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ hettappanahatti ಗ್ರಾಮದಲ್ಲಿ ಪ್ರಜಾಶಕ್ತಿ ಸಂಚಾರ ಮಾಡಿದ್ದು ಗ್ರಾಮದಲ್ಲಿ ಹಲವು ಸಮಸ್ಯೆಗಳಿದ್ದು ಗ್ರಾಮಸ್ಥರು, ಅಧಿಕಾರಿಗಳು, ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. hettappanahatti ಗ್ರಾಮಕ್ಕೆ ಮುಖ್ಯವಾಗಿ ಬೇಕಾಗಿರೋ ರಸ್ತೆ ಆಗ್ಲಿ, ಬಸ್ ಸಂಪರ್ಕ ಆಗ್ಲಿ ಅಥವಾ ನೀರಿನ ಸೌಲಭ್ಯದ ಜೊತೆಗೆ ಚರಂಡಿ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವಂತಾಗಿದೆ. ಈ ಗ್ರಾಮಕ್ಕೆ ಸುಮಾರು ವರ್ಷಗಳಿಂದ ಬಸ್ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರಿಗೆ ಕಾಲುಗಳೇ ಗಟ್ಟಿಯಾಗಿವೆ. ಸುಮಾರು ಐದಾರು ಕಿಲೋಮೀಟರ್ ನಡೆದುಕೊಂಡೇ ಜನರು ಹೋಗಬೇಕಾಗಿದ್ದು ನೆರೆಹೊರೆಯವರ ಗಾಡಿಗಳನ್ನ ಆಶ್ರಯಿಸಿದ್ದಾರೆ.
ನಮ್ಮ ಗ್ರಾಮದಾಗೆ ಪಂಚಾಯತ್ಗೆ ಇಂಟನು ಏನೂ ಸೌಲಭ್ಯ ಇಲ್ಲ. ಇಲ್ಲಿ ಈ ಊರಿಗೆ ಒಂದು ಗ್ರಾಮ ಠಾಣ ಅಂತ ಒಂದು ಸೈಟ್ ಇಲ್ಲ ಸ್ವಂತ. ಈ ಜಮೀನ್ದಾರರು ನಾಳೆ ಕಿತ್ಕೊಂಡು ಹೋಗ್ಬೇಕು ಅಂದರೆ ಕಿತ್ಕೊಂಡೇ ಹೋಗ್ಬೇಕು ನಾವು. ಏನು ಅನುಕೂಲ ಇಲ್ಲ ಇಲ್ಲಿ. ರೋಡಿನ ಬೇರೆ ಸಮಸ್ಯೆ ಇದು, ರೋಡ್ ಅಭಿವೃದ್ಧಿ ಏನಿಲ್ಲ. ಆಮೇಲೆ ಹುಡುಗರಿಗೆ ಹೋಗ್ಬೇಕು ಬರಬೇಕು ಅಂದರೆ ರಾತ್ರಿ ಎಂಟು ಗಂಟೆ ಆಗಲಿ ಒಂಬತ್ತು ಗಂಟೆ ಆಗಲಿ ನಡ್ಕೊಂಡು ಊರಿಗೆ ಬರಬೇಕು. ಹೈವೇ ಗಂಟ ಬಸ್ಸಿಲ್ಲ.
ಬಸ್ ಇಲ್ಲ.
ಫುಲ್ ಸಮಸ್ಯೆನೇ ಸಹ, ಯಾವುದು
ಫುಲ್ ಸಮಸ್ಯೆ.
ನಿಮ್ಮ ಎಮ್ ಎಲ್ ಎ ಹೇಳಲಿಲ್ವಾ?
ಏನಿಲ್ಲ. ಎಮ್ ಎಲ್ ಎಗಳಿದ್ರೆ ಬರ್ತಾರೆ ಹೋಗ್ತಾರೆ ಸಹ, ಅವ್ರಿಗೇನು ಓಟ್ ಒಂದು ಬೇಕು ಅಷ್ಟೇ,
ಎಲ್ಲ ಹೇಳಿದ್ದೀವಿ,
ಹ್ಞೂ
ಓಟ್ ಬಿಟ್ಟರೆ ಇನ್ನೇನಿಲ್ಲ.
ಹ್ಞೂ
ಇಂಥವರೆಗೂ ಬಂದಿಲ್ಲ ಸರ್. ಓಟ್ ಹಾಕಿಸ್ಕೊಂಡು ಹೋದವರು.
ಎಲ್ಲ ಕೊಚ್ಚೆ ನೀರು ಹರಿತೈತೆ. ಕೆಳಗಡೆ ಸೈಡ್ ಹೋಗಿ ನೋಡಿರಿ, ನೀವು ನೋಡಿದ್ರೆ ಗೊತ್ತಾಗೈತೆ.
ಹ್ಞೂ
ಮೇಲ್ಗಡೆಗೆ ಏನೂ ಕಾಣಲ್ಲ.
ಹ್ಞೂ
ಮಳೆಗಾಲದಾಗ ಈ ಊರಿನೊಳಗೆ ನಿಂತ್ಕೊಳಕ್ಕೂ ಆಗಲ್ಲ.
ನಮಗೆ ಮೇನ್ ರೋಡು, ಓಡಾಡೋಕೆ ಬಸ್ಸು, ಅಷ್ಟು ಬಿಟ್ಟರೆ ಊರು ಗ್ರಾಮ ಠಾಣೆಗಳು.
ಗ್ರಾಮ ಠಾಣ
ಇಷ್ಟು ಪೂರ್ತಿ ಸಮಸ್ಯೆ ಇದೆ ಸರ್ ನಮ್ಮೂರಲ್ಲಿ.
ಗ್ರಾಮ ಠಾಣ ಒಂದಿದ್ರೆ ಮನೆ ಇದ್ರೆ ಎಲ್ಲನಾದ್ರೂ ದುಡ್ಕೊಂಡು ತಿಂತಾರೆ.
ದುಡ್ಕೊಂಡು ತಿನ್ಬೋದು, ಒಬ್ಬಟ್ಟು ಮನೆ ಇರೋಕ್ಕೆ ಮನೆ ಸೈಟ್ಗಳೇ ಇಲ್ಲ ಸರ್.
ಮನೆನೇ ಇಲ್ಲ ಅಂದಮೇಲೆ ಎಲ್ಲಿಂದ ದುಡಿತಾರೆ
ಇರೋಕೆ ನಾವು ಮನೆ ಕಟ್ಕೊಬೇಕು ಅಂದರೆ ಊರಾಗ ಸೈಟೇ ಇಲ್ಲ ಸರ್.
ನಿಮ್ಮ ಎಮ್ ಎಲ್ ಎ ಏನು ಹೇಳಲಿಲ್ವಾ ಹಿಂಗೆಲ್ಲ ಐತೆ ಸಮಸ್ಯೆ ಅಂತ?
ಅವ್ರು ಮಾಡಿಕೊಡ್ತೀವಿ ಅಂತ ಹೇಳ್ದವರು ಇವಾಗ ಎಲೆಕ್ಷನ್ ಬಂದಾಗ ಮಾತ್ರ ಊರಿಗೆ ಬಂದಿದ್ದರು, ಇದ್ದಂತೆ ಬಂದೇ ಇಲ್ಲ ಸರ್. ಈಗಾಗಲೇ ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಯಿತು, ಇನ್ನೂ ಬಂದೇ ಇಲ್ಲ ಸರ್.
ಬಂದೇ ಇಲ್ಲ ಅವತ್ತಿಂದ.
ಸರ್ ಇದನ್ನು ಮಾಡಿಲ್ಲ, ಕಾಂಪೌಂಡು ಎಲ್ಲ ಹಾಳಾಗಿ ಹೋಗಿದೆ, ಹಳೆ ಬಿಲ್ಡಿಂಗು ಸ್ಕೂಲು, ಅದನ್ನೂ ರಿಪೇರಿ ಮಾಡಿಲ್ಲ ಸರ್.
ಸಾರು? ಸ್ಕೂಲು ಅದು ರಿಪೇರಿ ಇಲ್ಲ ಅದು.
ಇನ್ನು ರಾಜಕಾರಣಿಗಳು ಎಲೆಕ್ಷನ್ ಬಂದಾಗ ಮಾತ್ರ ಬಂದು ದುಡ್ಡು ಕೊಟ್ಟು ವೋಟ್ ಕೇಳ್ತಾರೆ, ಗೆದ್ದ ಮೇಲೆ ಇತ್ತ ಸುಳಿಯೋದೇ ಇಲ್ಲ. ನಮ್ಮ ಗ್ರಾಮದಲ್ಲಿ ಚರಂಡಿ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ, ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಬಸ್ ಇಲ್ಲದಿರೋದ್ರಿಂದ ಶಾಲಾ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಲು ತುಂಬಾ ಸಮಸ್ಯೆ ಆಗ್ತಾ ಇದೆ. ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತಾರೆ, ಆದ್ರೆ ನಮ್ ಕಡೆ ನೋಡೋದೇ ಇಲ್ಲ ಎಂದು ಶಾಸಕರು ಹಾಗೂ ಅಧಿಕಾರಿಗಳ ವಿರುದ್ಧ ಗ್ರಾಮದ ಮಹಿಳೆ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಮ್ಮೂರಾಗೆ ಚರಂಡಿಗಳಿಲ್ಲ, ರೋಡ್ಗಳಿಲ್ಲ, ಏನಿಲ್ಲ. ಸುಮ್ಮನೆ ಎಮ್ ಎಲ್ಗಳು ಬರ್ತಾರೆ, ಹೋಗ್ತಾರೆ. ಓಟ್ ಬಂದೇನ ದುಡ್ಡು ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಂತಾರೆ, ಬೇಕಾದ್ರೆ ಹಂಗೆ ಹೋಗ್ಬಿಡ್ತಾರೆ. ಏನು ಮಾಡ್ತಾಯಿಲ್ಲ, ನಮ್ಮೂರ್ಗೆ ಅಭಿವೃದ್ಧಿನೇ ಇಲ್ಲ.
ಯಾವಾಗಿಂದ ಈ ಪರಿಸ್ಥಿತಿ ಇದೆ?
ಅಲ್ಲಿಗೂ ಎಲೆಕ್ಷನ್ ಬಂತು ಬರ್ತಾರೆ, ಹೋಗ್ತಾರೆ. ಸ ಕೆಲವು ವರ್ಷ ಸುಮಾರು ವರ್ಷದಿಂದಲೂ ಐತಿ.
ಅವಾಗ ನೀವು ಕೇಳಲಿಲ್ವಾ ಮಾಡಿಸ್ಕೊಡಿ ಇದನ್ನೆಲ್ಲ ಅಂತ?
ಮಾಡಿಸ್ಕೊಡ್ರಿ ಅಂತ ಹೇಳ್ತೀವಿ, ಅವ್ರು ಹಂಗೆ ಹೋಗ್ತಾರೆ. ಬರ್ತೀವಿ ಮಾಡಿಸ್ಕೊಡ್ತೀವಿ ಅಂತಾರೆ, ಹೋಗ್ತಾ ಇರ್ತಾರೆ. ಅದೇನು ಸಮಸ್ಯೆನೇ ಇಲ್ಲ. ಅವ್ರೇನು ಬಂದು ಮಾಡೋದು ಇಲ್ಲ, ಏನೂ ಇಲ್ಲ.
ಹ್ಞೂ, ಹಿಂಗೆ ಐತೆ.
ಸುಮ್ಮನೆ ಹೋಗಿ ಹಿಂಗೆ ಐತೆ ಹಂಗೆ ಇದು.
ಬಸ್ ಏನು ಬರಲ್ಲ ಹಂಗಾದ್ರೆ ನಿಮ್ಮೂರಿಗೆ?
ಬಸ್ಸೇನಿಲ್ಲ ಸಹ. ಹುಡುಗರು ಬ ದೊಡ್ಡಮರ್ಕ್ ಹೋಗ್ಬೇಕು ನಡ್ಕೊಂಡು, ಇಲ್ಲಾಂದರೆ ಸೋಮಸಾರ ಗೇಟ್ಗೆ ಹೋಗ್ಬೇಕು ನಡ್ಕೊಂಡು. ಸಮಸ್ಯೆ ಜೋರಾಗೈತಿ. ಅಲ್ಲೇ ಊರಾಗ ಚರಂಡಿಗಳಿಲ್ಲ, ಏನಿಲ್ಲ. ಅಲ್ಲೇ ಕೆಳಗಡೆ ರೋಡ್ ಓಡಾಡೋಕ್ಕೆ ದಾರಿ ಇಲ್ಲ ಸರ್ ನಮ್ಮೂರಾಗೆ.
ಇತ್ತ ಕೇಂದ್ರ ಸರ್ಕಾರದ ಯೋಜನೆಯಾದ ಜಲಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ನೀರು ತಲುಪಿಸಲು ಸರ್ಕಾರ ಮುಂದಾಗಿದೆ. ಆದ್ರೆ ಮನೆ ಮನೆಗಳ ಬಳಿ ಪೈಪ್ಗಳನ್ನ ಹಾಕಿ ಬಿಟ್ಟು ಸುಮಾರು ದಿನಗಳಾಗಿದೆ. ಆದ್ರೆ ನಲ್ಲಿಯೂ ಇಲ್ಲ, ನೀರು ಬರ್ತಾ ಇಲ್ಲ. ಪೈಪ್ಗಳನ್ನ ಹಾಕಿ ಅಧಿಕಾರಿಗಳು ನಾಪತ್ತೆಯಾಗಿದ್ದಾರೆ ಎಂದು ಸ್ಥಳೀಯರು, ನಿವಾಸಿಗಳು ಕಿಡಿಕಾರುತ್ತಿದ್ದಾರೆ.
ನೀರಿನ ಸಮಸ್ಯೆ, ಚರಂಡಿದು ಸಮಸ್ಯೆ, ಹಿಂಗೈತೆ ಸ್ವಾಮಿ.
ಹ್ಞೂ
ಕುಯ್ದಾಡ್ಬೇಕು ನೀರು ನಲ್ಲಿ ಮಾಡಿ ಅಲ್ಲಲ್ಲಿಗೆ ಕೈ ಬಿಟ್ಟವ್ರೆ, ಹಿಂಗೆಲ್ಲ ಮಾಡ್ಯವ್ರಪ್ಪ.
ಹ್ಞೂ ಅದೇ ಸಮಸ್ಯೆ ಆಗ್ಬಿಟ್ಟೈತೆ.
ಹ್ಞೂ, ಸಮಸ್ಯೆ ಅಲ್ವರಿ ಅದು.
ನಿಮ್ಮ
ಮನೆಗಳ್ದು ಕೆಲವು ಜನಕ್ಕೆ ಸಮಸ್ಯೆನೇ.
ಹ್ಞೂ
ಪಂಚಾಯ್ತಿಗೆ ಏನು ಕೇಳಿಲ್ವ ನೀವು?
ಪಂಚಾಯ್ತಿ ಕೇಳಿದ್ರೆ ಅವ್ರಿಗೆ ಬೇಕಾದವ್ರಿಗೆ ಮಾಡ್ತಾರೆ, ಸಾಕಾದವ್ರಿಗೆ ಬಿಡ್ತಾರೆ.
ಹಾಂ.
ಓ ಎಲ್ಲ ಅನುಕೂಲಸ್ಥರಿಗೆ ಅನುಕೂಲವೇ, ಅನನುಕೂಲಸ್ಥರಿಗೆ ಅನನುಕೂಲವೇ ಸ್ವಾಮಿ.
ಒಟ್ಟು ಬಡವ್ರಿಗೆ ಮಾಡಲ್ಲ ಅಂತೀರ?
ಬಸ್.
ಗೌರ್ಮೆಂಟ್ ಬಸ್ಸು ಬರ್ತಿಲ್ಲ.
ಹಾಂ, ಮತ್ತೆಲ್ಲ ಬೇರೆ ಊರಿಗೆ ಅಲ್ಗೆ ಇಲ್ಲಿಗೆ ಹೋಗ್ಬೇಕಂದ್ರೆ ಹೇಗೆ?
ಅದೇ ಆಟೋಗಳ್ಗೆ ಹೋಗ್ಬೇಕು, ಇಲ್ಲ ಬಸ್ ಬರೋ ತನಕ ಕಾದು ಹೋಗ್ಬೇಕು.
ಹಾಂ, ಯಾವ.
ಶಿರಾ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಎದ್ದು ಕಾಣ್ತಾ ಇದ್ದು, ಶಾಸಕರು ತಮ್ಮ ಕ್ಷೇತ್ರದ ಜನರನ್ನ ನಿರ್ಲಕ್ಷಿಸಿದ್ದಾರಾ ಎಂಬ ಪ್ರಶ್ನೆ ಎದ್ದಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಗ್ರಾಮಸ್ಥರಿಗೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕಾಗಿದೆ. Bureau report, Prajashakti T V, Sira.